ನೆಚ್ಚಿನ ಶುಭೋದಯ ಓದುಗರೆ ಮತ್ತು ಕೇಳುಗರೆ, ನಾನು ಎಸ್ ಪಿ ನಾಯ್ಕ್. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ ಹದಿಮೂರು ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಗುರುವಾರ. ಇವತ್ತಿನ ಶುಭೋದಯ ಈ ರೀತಿ ಇದೆ. ಸಾಮಾನ್ಯವಾಗಿ ಕೆಲವರು ನನಗೆ ಕೇಳುವ ಪ್ರಶ್ನೆ ಏನಪ್ಪಾ ಅಂದ್ರೆ, ಪ್ರತಿಯೊಬ್ಬ ವ್ಯಕ್ತಿ ತನ್ನ ಜೀವನದಲ್ಲಿ ಅರ್ಥಪೂರ್ಣವಾಗಿ ಶ್ರೀಮಂತನಾಗಿರುವುದು ಯಾವಾಗ ಮತ್ತು ಬಡವನಾಗಿರುವುದು ಯಾವಾಗ ಅಂತ. ಇದನ್ನ ನಾವು ಸುಲಭವಾಗಿ ಪ್ರತಿಯೊಬ್ಬ ವ್ಯಕ್ತಿಗಳಲ್ಲಿ ಕಂಡುಹಿಡಿಯಬಹುದು. ಹೇಗೆ ಅಂತೀರಾ? ನನ್ನ ಅನುಭವ ಹೇಳುತ್ತೆ, ಕೆಲವು ವ್ಯಕ್ತಿಗಳು ದುಡ್ಡು ಇದೆ ಎಂದು ವಸ್ತುಗಳಿಗೆ ಬೆಲೆ ಕಟ್ಟುವ ಹಾಗೆ ಮನುಷ್ಯರ ಭಾವನೆಗಳಿಗೆ ಅಥವಾ ಬಡವರಿಗೆ ಬೆಲೆ ಕಟ್ಟುತ್ತಾರೆ. ಅಂಥವರು ಶ್ರೀಮಂತರ ಹಾಗೆ ಕಾಣಿಸುವ ನಿಜವಾದ ಬಡವರು. ಆದರೆ ಮನುಷ್ಯರ ಭಾವನೆಗಳಿಗೆ ಬೆಲೆ ಕಟ್ಟದೆ ಮರ್ಯಾದೆ ಕೊಟ್ಟು ವಸ್ತುಗಳಿಗೆ ಮಾತ್ರ ಬೆಲೆ ಕಟ್ಟುವವರು ಬಡವರ ಹಾಗೆ ಕಾಣಿಸುವ ನಿಜವಾದ ಶ್ರೀಮಂತರು. ಈ ಎರಡು ವರ್ಗದಲ್ಲಿ ನೀವು ಯಾವ ರೀತಿ ಮುಂದಿನ ಜೀವನ ಮಾಡಬೇಕು ಅಂದ್ಕೊಂಡಿದ್ದೀರಾ? ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ಕಮೆಂಟ್ಸ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಹಾಗೂ ನನ್ನ ಅನುಭವ ಸಾರ ಯೂಟ್ಯೂಬ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪ್ರತಿದಿನ ಈ ರೀತಿ ವಿಶೇಷವಾದ ಮತ್ತು ವಿಭಿನ್ನವಾದ ಶುಭೋದಯವನ್ನು ನೋಡೋದಕ್ಕೆ ಮತ್ತು ಕೇಳ್ಕೊಳ್ಳೋದಕ್ಕೆ. ಧನ್ಯವಾದಗಳು.